ಸರಿಯಾಗಿ ಆಗಬೇಕು. ಈಗಾಗಲೇ ಸುಮಾರು ಜನ ಜೈರಾಬಾದ್ನಿಂದ, ಈ ಒಂದು ಮಹಾರಾಷ್ಟ್ರದಿಂದ, ಬೇರೆ ಬೇರೆ ಕಡೆಯಿಂದ ಸಹಿತ ರೋಗಿಗಳು ಬೀದರ್ ಜಿಲ್ಲೆಗೆ ಬಂದು ಚಿಕಿತ್ಸೆ ಪಡಿತಾ ಇದ್ದಾರೆ. ನಮ್ಮಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲೂ ಉನ್ನತೀಕರಣ ಆಗ್ತಾ ಇದೆ, ಖಾಸಗಿ ಆಸ್ಪತ್ರೆಗಳು ಬರ್ತಾ ಇದೆ. ಇಬ್ಬರು ಒಳ್ಳೆ ರೀತಿಯಿಂದ ಸೇವೆ ಕೊಡ್ತಾ ಇದೆ. ಆರೋಗ್ಯ ಭಾಗ್ಯ ಅನ್ನುವಂಥ ರೀತಿಯಲ್ಲಿ ಸಾಮಾನ್ಯ ಜನರಿಗೆ, ಬಡ ಕುಟುಂಬದವರಿಗೆ ಇವತ್ತು ಸಮಾನವಾಗಿ ಆರೋಗ್ಯ ಕೊಡಬೇಕು ಅನ್ನುವಂಥದ್ದು ಏನೊಂದು ಅವಶ್ಯಕತೆ ಇದೆ. ಇದು ಬೇಡಿಕೆ ಅಲ್ಲ. ನಾಗರಿಕ ಸಮಾಜದಲ್ಲಿ ಪ್ರತಿಯೊಬ್ಬರಿಗೆ ಆರೋಗ್ಯ ಕೊಡುವಂಥದ್ದು ಇವತ್ತು ಒಂದು ಆಡಳಿತ ಮಾಡ್ತಕ್ಕಂಥ ಸರ್ಕಾರದ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಈಗಾಗಲೇ ನಾವು ನಿಭಾಯಿಸ್ತಾ ಇದ್ದೇವೆ. ಹೀಗಾಗಿ ನಾನು ವಿಶೇಷವಾಗಿ ಹಿಂದೆನೂ ಹೇಳಿದ್ದೆ, ನಾನು ಮಂತ್ರಿ ಇದ್ದಾಗಲೇ ಇಲ್ಲಿ ಒಂದು ಕ್ಯಾಥ್ಲ್ಯಾಬ್ ಪ್ರಾರಂಭ ಮಾಡಬೇಕು ಅಂತ ಹಣ ಬಿಡುಗಡೆ ಮಾಡಿಸಿದ್ದೆ. 5 ವರ್ಷ ಏನೂ ಆಗಲಿಲ್ಲ. ಮತ್ತೀಗ ನಾನು ಮತ್ತೆ ಮಂತ್ರಿ ಆದಮೇಲೆ ನಾನು ರಹೀಂ ಖಾನ್ ಕೂಡಿ ಹೆಚ್ಚುವರಿ ಹಣ ಮಂಜೂರಾತಿ ಮಾಡಿ ಆ ಒಂದು ಕ್ಯಾಥ್ಲ್ಯಾಬ್ ನಿರ್ಮಾಣ ಮಾಡ್ತಾ ಇದ್ದೀವಿ. ಒಂದು ತಿಂಗಳು 2 ತಿಂಗಳ ಒಳಗಾಗಿ ಆ ಕ್ಯಾಥ್ಲ್ಯಾಬ್ಗೆ ನಾವು ಇವತ್ತೇನು ಬೇಕಾಗಿದೆ ಆ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಕಾರ್ಡಿಯಾಲಜಿಸ್ಟ್ಗೆ ನೇಮಕಾತಿ ಮಾಡ್ತಾ ಇದ್ದೇವೆ. ಅಲ್ಲಿ ಬೇಕಾದಂಥ ಟೆಕ್ನಿಷಿಯನ್ಸ್ಗೂ ನೇಮಕಾತಿ ಮಾಡ್ತೇವೆ. ಮಾಡಿ ಅದನ್ನು ಉದ್ಘಾಟನೆ ಮಾಡಿ ಬೀದರ್ ಜಿಲ್ಲೆಯ ಬಡವರಿಗೆ, ಶೋಷಿತರಿಗೆ, ಯಾರು ಅತ್ಯಂತ ಹಿಂದುಳಿದ ಜನ ಇದ್ದಾರೆ, ಆರ್ಥಿಕ ಶಕ್ತಿನೇ ಇಲ್ಲ ಅಂಥವರೆಲ್ಲರೂ ಇವತ್ತು ಸೋಲಾಪುರ ಬೇರೆ ಬೇರೆ ಕಡೆ ಹೋಗದ ರೀತಿಯಲ್ಲಿ ಇಲ್ಲೇ ಅವರಿಗೆ ಉಚಿತವಾಗಿ ಚಿಕಿತ್ಸೆ ಸಿಗುವಂತ ರೀತಿಯಲ್ಲಿ ನೋಡ್ಕೊಳ್ತೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನೂ ಹೆಚ್ಚಿನ ಒಂದು ಸೂಪರ್ ಸ್ಪೆಷಲೈಸೇಷನ್ ವಾರ್ಡ್ಸ್ಗಳು, ಕ್ರಿಟಿಕಲ್ ಕೇರ್ ಯೂನಿಟ್ಸ್ಗಳು ಮಾಡುವಂಥದ್ದಕ್ಕೆ ನಾವು ಕ್ರಮ ಜರುಗಿಸಬೇಕಾಗಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಏನು 50 ಹಾಸಿಗೆಗಳ ತೀವ್ರ ನಿಗಾ ಘಟಕ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ಎಲ್ಲ ರೀತಿಯ ಸುಸಜ್ಜಿತವಾದಂಥ ಎಲ್ಲ ಸೌಲಭ್ಯಗಳು ಇದರಲ್ಲಿ ಒದಗಿಸಿಕೊಡ್ತವೆ. ಇದು ಸುಮಾರು 20-22 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಟ್ಟಡ ಕಾಮಗಾರಿ ಆಗ್ತಾ ಇದೆ. ಈ ಕಟ್ಟಡದ ಜೊತೆಯಲ್ಲಿ ನಮ್ಮ ಈ ನರ್ಸಿಂಗ್ ಸ್ಟಾಫ್ ಇದ್ದೀರಿ, ನರ್ಸಿಂಗ್ ವಿದ್ಯಾರ್ಥಿಗಳಿದ್ದೀರಿ, ನಿಮಗೆ ನಿಮ್ಮ ವಿದ್ಯಾಭ್ಯಾಸ ಮಾಡಲಿಕ್ಕೆ ಇಲ್ಲೇ ಒಂದು ವಸತಿ ನಿಲಯ ಮಾಡಬೇಕು ಅನ್ನೋಂಥ ಬೇಡಿಕೆ ಇತ್ತು. ಆ ಬೇಡಿಕೆಗೆ ನಾವು ಸ್ಪಂದನೆ ಮಾಡಿ ನಾನು ರಹೀಂ ಖಾನ್ ಕೂಡಿ 4.5 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿಸಿದ್ದೇವೆ. ನಿಮಗೆ ವಿಶೇಷವಾಗಿ ಆಧುನಿಕ ಪದ್ಧತಿಯಲ್ಲಿ ಈ ಒಂದು ವಸತಿ ನಿಲಯ ನಿರ್ಮಾಣ ಒಂದು ವರ್ಷಗಳ ಒಳಗಾಗಿ ಮಾಡಿ ನಿಮಗೆ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ DIPHL lab ನಿರ್ಮಾಣ ಮಾಡಲಿಕ್ಕೆ 1 ಕೋಟಿ 11 ಲಕ್ಷ ರೂಪಾಯಿ ಅನುದಾನ ಮಂಜೂರಾತಿ ಮಾಡಿಸಿದ್ದೇವೆ. ಅದಕ್ಕೆ ಅಡಿಗಲ್ಲು ಹಾಕಿದ್ದೇವೆ. ಇವತ್ತೆಲ್ಲ ಕೂಡಿ ಸುಮಾರು 26 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಈ ಎಲ್ಲ ಕಾಮಗಾರಿಗಳು ನಡೀತಾ ಇದೆ. ಹಿಂದೆನೂ ಸುಮಾರು ಕಾಮಗಾರಿಗಳು ಈಗಾಗಲೇ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಬರುವಂತಹ ದಿನಮಾನಗಳಲ್ಲಿ ಬ್ರಿಮ್ಸ್ ಆಸ್ಪತ್ರೆ ಹೈದರಾಬಾದ್, ಬೆಂಗಳೂರು ತರ ಒಂದು ಸುಸಜ್ಜಿತವಾದಂಥ ಎಲ್ಲಾ ಸೌಲಭ್ಯಗಳನ್ನು ಒಳಗೊಂಡಂತ ಒಂದು ಆಸ್ಪತ್ರೆಯಾಗಿ ಪರಿವರ್ತನೆ ಆಗ್ತದೆ ಅನ್ನುವಂಥ ಒಂದು ಭರವಸೆ ತಮ್ಮೆಲ್ಲರಿಗೆ ನನ್ನ ಪರವಾಗಿ, ನಮ್ಮ ಸರ್ಕಾರ ಪರವಾಗಿ ನಾನು ತಮ್ಮೆಲ್ಲರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.